ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿರುವಂತೆಯೇ ದೇಶದೆಲ್ಲೆಡೆ ಮನೆ ಮಾಡಿರುವ ಸಂಭ್ರಮ, ನಗರ ಹಾಗೂ ಹಳ್ಳಿ ಹಳ್ಳಿಯಲ್ಲೂ ಸಿದ್ಧತೆ ಮಾಡಿಕೊಂಡಿರುವ ರಾಮ ಭಕ್ತರು, ಎಲ್ಲೆಡೆ ಕೇಸರಿ ಶೃಂಗಾರ. ಸ್ನೇಹಿತರೆ, ಅಯೋಧ್ಯೆ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಸೋಮವಾರ ಎಲ್ಲೆಡೆ ರಾಮನ ಮಂತ್ರ ತಾರಕಕ್ಕೇರಿದೆ. ಸ್ನೇಹಿತರೆ, ರಾಮ ಭಕ್ತರಿಂದ ಮುಗಿಲು ಮುಟ್ಟಿತು ಹರ್ಷ. ಸ್ನೇಹಿತರೆ, ಬರೋಬ್ಬರಿ 7000 ವರ್ಷಗಳ ಹಿಂದೆ ಭೂಮಿಯಲ್ಲಿ ಅವತರಿಸಿದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪವಿತ್ರ ಜನ್ಮಭೂಮಿಯಲ್ಲಿ ಭವ್ಯ ಮಂದಿರದ ದೇವಾರ್ಪಣೆ ನಡೆಯುವ ಅಮೃತ ಗಳಿಗೆ ಸಮೀಪಿಸುತ್ತಿದೆ. ಸೋಮವಾರ ಶುಭ ದಿನ ಶುಭ ಗಳಿಗೆಯಲ್ಲಿ 12:20ರ ಸುಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಳ್ಳಲಿರುವ ಶ್ರೀ ಬಾಲರಾಮನ ಪ್ರಥಮ ಪೂಜೆಯನ್ನು ಕಣ್ತುಂಬಿಕೊಳ್ಳಲು ದೇಶವಾಸಿಗಳು ಕಾತರದಿಂದ ಕಾಯುತ್ತಿದ್ದಾರೆ. ಸ್ನೇಹಿತರೆ, ಅಯೋಧ್ಯೆಯ ಚರಿತ್ರೆಯನ್ನು ಚರಿತ್ರಾರ್ಹಗೊಳಿಸಲು ಭಕ್ತ ಸಾಗರ ಹಳ್ಳಿ ಹಳ್ಳಿಯಲ್ಲೂ ಸಿದ್ಧತೆ ಮಾಡಿಕೊಂಡಿದ್ದು, ಶಿವ ಪೂಜೆಯ ಪುಣ್ಯ ದಿನವಾದ ಸೋಮವಾರ ಶಿವಭಕ್ತ ಶ್ರೀರಾಮನ ತಾರಕ ಮಂತ್ರ ಎಲ್ಲೆಲ್ಲೂ ಪ್ರತಿಧ್ವನಿಸುತ್ತಿದೆ. ಸ್ನೇಹಿತರೆ, ಎಲ್ಲೆಲ್ಲೂ ಕೇಸರಿ ಸಿಂಗಾರ, ಎಲ್ಲ ಹಳ್ಳಿ ಪಟ್ಟಣಗಳ ಭೇದವಿಲ್ಲದೆ ಎಲ್ಲೆಲ್ಲೂ ಕೇಸರಿ ಭಗವಧ್ವಜ, ಕೇಸರಿ ಧ್ವಜವನ್ನು ಕಟ್ಟುವ ಸಂಭ್ರಮ ಭಾನುವಾರ ಸಂಜೆ ವೇಳೆಗೆ ಪೂರ್ಣಗೊಳ್ಳಲಿದೆ. ಧನುರ್ಧರಿ ಶ್ರೀರಾಮನ ಚಿತ್ರವಿರುವ ಕೇಸರಿ ಧ್ವಜ ಮಿಂಚುತ್ತಿದೆ. ಶ್ರೀರಾಮನ ಭಕ್ತರು ಕೇಸರಿ ಶಲ್ಯವನ್ನು ಸಹ ತೊಟ್ಟು ಮಿಂಚುತ್ತಿದ್ದಾರೆ. ಸ್ನೇಹಿತರೆ, ಪುಟ್ಟ ಗಾತ್ರದ ಫ್ಲೆಕ್ಸ್ನಿಂದ ಹಿಡಿದು ವಿರಾಟ್ ಗಾತ್ರದವರೆಗಿನ ಭವ್ಯ ಫ್ಲೆಕ್ಸ್ಗಳು ಜಿಲ್ಲಾದ್ಯಂತ ನಗರ ಹೆದ್ದಾರಿ ಪಾರ್ಶ್ವಗಳಲ್ಲಿ ಕಂಗೊಳಿಸುತ್ತಿದ್ದು, ಭವ್ಯ ರಾಮ ಮಂದಿರದ ಚಿತ್ರ, ಬಿಲ್ಲು ಹಿಡಿದ ಕೋದಂಡರಾಮನ ಚಿತ್ರದ ಶ್ರೀರಾಮ ಪಟ್ಟಾಭಿಷೇಕದ ಚಿತ್ರಗಳು ರಾರಾಜಿಸುತ್ತಿವೆ. ಸ್ನೇಹಿತರೆ, ದೇವಸ್ಥಾನ, ಭಜನಾ ಮಂದಿರ ಸೇರಿದಂತೆ ಶ್ರದ್ಧಾ ಕೇಂದ್ರಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರಾಣ ಪ್ರತಿಷ್ಠೆಯ ಕ್ಷಣಗಳನ್ನು ನೇರ ಪ್ರಸಾರ ಮಾಡುವಂತಹ LED ವ್ಯವಸ್ಥೆ ಮಾಡಲಾಗುತ್ತಿದೆ. ಸ್ನೇಹಿತರೆ, ದೇಶದೆಲ್ಲೆಡೆ ಬಾಲರಾಮನ ಪ್ರಾಣ ಪ್ರತಿಷ್ಠೆಯ ಸಂಭ್ರಮ ಮುಗಿಲು ಮುಟ್ಟಲಿದೆ. ಹಾಗೆಯೇ ರಾಮ ಮಂತ್ರ ಜಪ ಸಹ ಹರ್ಷದಿಂದ ರಾಮ ಭಕ್ತರು ಭಜಿಸುತ್ತಿದ್ದಾರೆ. ಸ್ನೇಹಿತರೆ, ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂಬ 13 ಅಕ್ಷರಗಳ ರಾಮ ತಾರಕ ಮಂತ್ರವನ್ನು ಪಠಿಸಲು ಶ್ರದ್ಧಾ ಕೇಂದ್ರಗಳಲ್ಲಿ ಸಿದ್ಧತೆಯಾಗಿದೆ. ಸ್ನೇಹಿತರೆ, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನವೂ ಸೇರಿದಂತೆ ಅನೇಕ ದೇವಾಲಯಗಳಲ್ಲಿ ರಾಮ ತಾರಕ ಯಜ್ಞ ನಡೆಯಲಿದೆ. ಕೆಲವು ಖಾಸಗಿ ಶಾಲೆಯಲ್ಲಿ ರಾಮನಾಮ ತಾರಕ ಮಂತ್ರ ಪಠಣ, ರಾಮಾಯಣ ರಸಪ್ರಶ್ನೆ ಸ್ಪರ್ಧೆ, ರಾಮಕಥಾ ನೃತ್ಯ ವೈವಿಧ್ಯ ನಡೆಯಲಿದೆ. ಸ್ನೇಹಿತರೆ, ಕೆಲವು ಶಿಕ್ಷಣ ಕೇಂದ್ರಗಳಲ್ಲಿ ರಾಮ ಪ್ರತಿಷ್ಠಾ ಸಪ್ತಾಹದ ಹೆಸರಿನಲ್ಲಿ ಸರಣಿ ವಿಚಾರ ಸಂಕಿರಣ ನಡೆದಿದ್ದು, ಸೋಮವಾರ ಸಮಾರೋಪ ನಡೆಯಲಿದೆ. ಸ್ನೇಹಿತರೆ, ಜನವರಿ 22ರಂದು ಮುಸ್ಸಂಜೆಯ ಹೊತ್ತಿಗೆ ಮನೆ ಮನೆಗಳ ಜಗುಲಿಯಲ್ಲಿ ಹಣತೆಗಳನ್ನು ಬೆಳಗಿ ಅಯೋಧ್ಯ ದೀಪಾವಳಿ ಆಚರಿಸಲು ಖುದ್ದು ಪ್ರಧಾನಿಯವರೇ ಕರೆ ನೀಡಿದ್ದು, ಅದರಂತೆ ರಾಮಭಕ್ತರು ಅಂದು ದೀಪಾವಳಿ ಆಚರಿಸಲಿದ್ದಾರೆ. ಹಣತೆ ಬೆಳಗಿದ ಬಳಿಕ ಅಯೋಧ್ಯೆ ಇರುವ ಉತ್ತರ ದಿಕ್ಕಿನತ್ತ ಮುಖ ಮಾಡಿ ಆರತಿ ಬೆಳಗಿ ಶ್ರೀರಾಮನ ನಾಮಸ್ಮರಣೆ ಮಾಡಲು ಕರೆ ನೀಡಲಾಗಿದೆ. ಶ್ರೀರಾಮ ಪ್ರಾಣ ಪ್ರತಿಷ್ಠೆಯ ದಿನ ಭಕ್ತರು ಭಜನಾ ಸಂಕೀರ್ತನೆ, ರಾಮನಾಮ ಜಪ, ಹಣತೆ ಬೆಳಗುವುದು ಇವೇ ಮುಂತಾದ ಧಾರ್ಮಿಕ ವಿಧಿಗಳಲ್ಲಿ ಮಾತ್ರ ತೊಡಗಿಕೊಳ್ಳಬೇಕು. ಇದರ ಹೊರತಾಗಿ ಯಾವುದೇ ರೀತಿಯ ಮೆರವಣಿಗೆ, ವಿಜಯೋತ್ಸವ, ಸುಡುಮದ್ದು ಪ್ರದರ್ಶನ ಮುಂತಾದ ಆಚರಣೆ ಮಾಡಬಾರದೆಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವಿನಂತಿಸಿದೆ. ಸ್ನೇಹಿತರೆ, ಜನವರಿ 22 ಇಡೀ ಭಾರತದ ಚರಿತ್ರೆಯಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವ ದಿನ. ಅಂದು ಹಿಂದೂಗಳೆಲ್ಲ ಶ್ರೀರಾಮನ ಧ್ಯಾನ ಮಾಡುತ್ತಾ ದೀಪಾವಳಿ ಹಣತೆ ಬೆಳಗಬೇಕು. ಪ್ರಾಣ ಪ್ರತಿಷ್ಠೆಯ ನೇರ ಪ್ರಸಾರ ವೀಕ್ಷಿಸಬೇಕು. ಸಮೀಪದ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ನಡೆಯುವ ಧಾರ್ಮಿಕ ವಿಧಿಗಳಲ್ಲಿ ಭಕ್ತಿಪೂರ್ವಕವಾಗಿ ಪಾಲ್ಗೊಳ್ಳಬೇಕು. ತಮ್ಮ ಮನೆ ಮುಂದೆ ಕೇಸರಿ ಧ್ವಜ ಹಾರಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಆದರ್ಶ ಪುರುಷೋತ್ತಮ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ಇಡೀ ದೇಶ ಯಾವ ರೀತಿ ಸಂಭ್ರಮಿಸುತ್ತಿದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.